LEELA VINOD STUDIO YouTube channel ಎಲ್ಲ ವೀಕ್ಷಕರಿಗೂ ದೇವರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಅಂತಸ್ತು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀವಿ. ನಮಸ್ಕಾರ. ಆಶೀರ್ವಾದ ಮಾಡಮ್ಮ.
ಏಳಪ್ಪ, ಏಳು ಕಂದ. ಈ ನಿನ್ನ ತಾಯಿ ಆಶೀರ್ವಾದ ನಿನಗೆ ಸದಾ ಇದೆಯಪ್ಪ. ಈಗ ನಿನಗೆ ಬೇಕಾಗಿರೋದು ಅವರ ಆಶೀರ್ವಾದ.
ನಾವು ನಮ್ಮ ಕರ್ತವ್ಯ, ನಮ್ಮ ಸ್ವಯಂ ಸೇವೆ, ನಮ್ಮ ಕೈಲಿ ಏನು ಸಾಧ್ಯನೋ ನಾವು ಮಾಡ್ಕೊಂಡು ಹೋಗ್ಬೇಕು. ಇತ್ತೀಚಿನ ದಿನಗಳಲ್ಲಿ ನಾವು ಪಾಟ್ಹೋಲ್ಸ್ ಇವೆಲ್ಲ ನೋಡ್ತಾನೇ ಇದ್ದೀವಿ. ಸರಿ, ನಮ್ಮ ಕೈಲಿ ಸಾಧ್ಯವಾದಷ್ಟು ಎಷ್ಟು ಮಾಡೋಕ್ಕಾಗುತ್ತೋ ಅಷ್ಟು ಮಾಡೋಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ, ಕೆಲಸ ಮಾಡ್ತಾ ಇದ್ದೀವಿ. ಅಮ್ಮವ್ರ ಹೆಸರಿನಲ್ಲಿ ಇದು ನಡಿಬೇಕು ಅನ್ನುವಂಥ ಉದ್ದೇಶ ಅಷ್ಟು ನಡೆಸ್ತಾ ಇದ್ದೀವಿ. ಎಲ್ಲ ಸ್ನೇಹಿತರು ನನ್ನ ಜೊತೇಲಿ ಕೈಗೂಡಿಸ್ಕೊಂಡು ಪಾಪ ಮಾಡ್ತಾ ಇದ್ದಾರೆ. ವಿನೋದ್ ರಾಜ್ ಒಬ್ಬ ಮಾಡೋಕ್ಕಾಗಲ್ಲ ಇದನ್ನ ಸೇರಿ ಪಾಪ ನಮ್ಮ ಹನುಮಂತರಾಜು, ಪಾಪ ಸತೀಶು, ಇನ್ನು ಹಲವಾರು ಜನ ಎಲ್ಲರೂ ಸೇರಿಕೊಂಡು ನಮ್ಮ ಸ್ನೇಹಿತರು ರಾಜೇಂದ್ರ ಅಂತ ಅವರು ಪಾಪ ಅವರು ಕೂಡ ನನ್ನ ಜೊತೆಲೇ ಜೀವನ ಮಾಡ್ತೀನಿ ಅಂತ ಬಂದ್ಬಿಟ್ರು. ನಾಯಕ ಪಿಕ್ಚರ್ ಪ್ರೊಡ್ಯೂಸರು ಅವರು ನಮ್ಮ ಜೊತೆ ಸೇರ್ಕೊಂಡು ಮಾಡ್ತಾ ಇದ್ದಾರೆ ಕೆಲಸಗಳು. ಇದರಲ್ಲಿರುವಷ್ಟು ತೃಪ್ತಿ ಬಹುಶಃ ಬೇರೆ ಯಾವುದ್ರಲ್ಲೂ ಬರೋದು ಇಲ್ಲ, ಸಿಗೋದು ಇಲ್ಲ. ಅಷ್ಟೇ. ಇನ್ನು ಯಾರನ್ನೂ ದೂಷಿಸೋಕ್ಕೋ ಇದಕ್ಕೋ ಯಾವತ್ತಕ್ಕೂ ಇದು ಮಾಡೋದಿಲ್ಲ. ಇದು ಖಂಡಿತ ನಮ್ಮ ಕರ್ತವ್ಯ. ಆದಷ್ಟು ನಾವೆಲ್ಲರೂ ಸೇರ್ಕೊಂಡು ಸ್ವಲ್ಪ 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 ಮಾಡಿಕೊಂಡ್ರೆ ಬಹುಶಃ ಈ ಖರ್ಚುಗಳು ಕೂಡ ಕಡಿಮೆ ಆಗೋಗುತ್ತೆ. ಆಮೇಲೆ ಜನದಟ್ಟಣೆ NH 75ನಲ್ಲಿ ಈ ಶನಿವಾರ, ಭಾನುವಾರ, ಈ ಸೋಮವಾರ ಬಂದು ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ. ಸೊ ಆ ಟ್ರಾಫಿಕ್ ಈ ಕಡೆಯಿಂದ ಡಿವಿಯೇಟ್ ಆಗ್ತದೆ ನಿಮಗೆ. ಇನ್ನೂ ಒಂದು ರಸ್ತೆನೂ ಇದೆ, ಅದಕ್ಕೂ ಪ್ರಯತ್ನ ಪಡ್ತಾ ಇದ್ದೀನಿ ನಾನು. ಸೊ ಇದು ಮುಗಿದ್ಮೇಲೆ ಆ ರಸ್ತೆನೂ ಒಂದು ಪ್ಯಾಚ್ ಮಾಡಿಬಿಟ್ರೆ ನಮಗೆ ಶನಿವಾರ ಭಾನುವಾರ ಈ ಥರ ನಮ್ಮ NH 75ಇಂದ ಈ ಕಡೆಗೆ ಬಂದ್ಬಿಟ್ಟು ಗಾಡಿ ಡಿವಿಯೇಟ್ ಆಗುತ್ತೆ. ಈ ಕಡೆಯಿಂದ ಇಲ್ಲಿ ವಿಜಯನಗರ ಅಲ್ಲಿ ಹೋಗುವಂಥವ್ರು ಆರಾಮಾಗಿ ನೆಮ್ಮದಿಯಾಗಿ ಹೋಗ್ಬೋದು. ಕೆಲವೊಬ್ರು ಹೈವೇ ಇದನ್ನು ಟ್ರಾಫಿಕ್ನ ಅವಾಯ್ಡ್ ಮಾಡಿಕೊಂಡು ಈ ಕಡೆಗೆ ಹೋಗ್ಬೋದು ಅಂತ ಒಂದು ಆಪ್ಷನ್ ಆಗುತ್ತೆ. ಈ ರಸ್ತೆ ಒಳ್ಳೆ ರಸ್ತೆ ಆಗಿರೋದ್ರಿಂದ ಇದು ಏನು ತೊಂದರೆ. LEELA VINOD STUDIO YouTube channel ಎಲ್ಲ ವೀಕ್ಷಕರಿಗೂ ದೇವರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಅಂತಸ್ತು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀವಿ. ನಮಸ್ಕಾರ.